ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್ ಬೆವರಿಗೊಂದು.
ತೊಂದರೆ ಭಾಳ ಐತ್ರಿ. ಅಂದ್ರೆ ಈಗ ಸಣ್ಣ ಹುಡುಗರು ಸಹಿತ ನೀರಿನ ಸ ಮೇಲ್ಗಡೆಯಿಂದ ನೀರು ಬಿದ್ರಿ ಓದೋ ಮುಂದೆಲ್ಲ ಸಮಸ್ಯೆ ಭಾಳ ಆಗ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಹಾಳಾದ ಸರ್ಕಾರಿ ಕಿರಿಯ ಉರ್ದು ಶಾಲೆಯ ಮೇಲ್ಛಾವಣಿ. ಹಾವೇರಿ ಜಿಲ್ಲೆಯ ಮೂಗ್ ಬಸರಿಕಟ್ಟಿ ಗ್ರಾಮದ ಸರ್ಕಾರಿ ಕಿರಿಯ ಉರ್ದು ಶಾಲೆಗೆ ಮೂಲಭೂತ ಸೌಕರ್ಯವಿಲ್ಲ. ಶಾಲೆಯ ಮೇಲ್ಛಾವಣಿ ಸಂಪೂರ್ಣವಾಗಿ ಹಾಳಾಗಿದೆ. ಮಳೆಗಾಲದಲ್ಲಿ ಶಾಲೆಯ ಕೊಠಡಿಗಳು ಸೋರುತ್ತಿರುತ್ತದೆ. ಈ ಶಾಲೆಗೆ ಕೊಠಡಿಗಳ ಕೊರತೆಯೂ ಕೂಡ ತುಂಬಾ ಇದೆ. ಸಂಬಂಧಪಟ್ಟ ಶಿಕ್ಷಣ ಅಧಿಕಾರಿಗಳು ಇಷ್ಟೆಲ್ಲ ಸಮಸ್ಯೆ ಇದ್ದರೂ ಕೂಡ ಬಗೆಹರಿಸಿಲ್ಲ. ಶಾಲೆಯ ಸುತ್ತಮುತ್ತ ವಿಶಾಲವಾದ ಜಾಗವಿದ್ದರೂ ಕೊಠಡಿ ನಿರ್ಮಾಣಕ್ಕೆ ಮುಂದಾಗಿಲ್ಲ. ಗ್ರಾಮಸ್ಥರು ಹಲವಾರು ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕೆಲವೊಂದು ಕಡೆ ಗೋಡೆಗಳು ಬಿರುಕು ಬಿಟ್ಟಿವೆ. ಅನಿವಾರ್ಯವಾಗಿ ಮಕ್ಕಳು ಇದರಲ್ಲಿ ಪಾಠ ಕೇಳುವ ಪರಿಸ್ಥಿತಿ ಎದುರಾಗಿದೆ. ಶಿಕ್ಷಣ ಇಲಾಖೆ ಮಾತ್ರ ಕಣ್ಮುಚ್ಚಿ ಕುಳಿತಿದೆ. ಇನ್ನಾದರೂ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಂಡು ಶಾಲೆಗೆ ಅಭಿವೃದ್ಧಿ ಮಾಡಬೇಕು ಎನ್ನುವುದು ನಮ್ಮ ರೈತ ಧ್ವನಿಯ ಆಶಯ.
ಈಗ ನಿಮ್ಮ ಊರ ಶಾಲೆ ಭಾಳ ಹಳೇದಾಗ್ಯಾವ ರೀ.
ಹಾಂ,
ಆಮೇಲೆ ಮೇಲ್ಛಾವಣಿ ಎಲ್ಲ ಕೀಳ್ತಾ ಇದ್ದಾವೆ, ಸೋರ್ತಾ ಇದ್ದಾವೆ ಅನ್ನೋ ಅನ್ನೋ ಒಂದು ಮಾಹಿತಿ ಇದೆ. ಏನು ಹೇಳ್ತೀರಿ ಇದ್ರ ಬಗ್ಗೆ?
ಹೌದು, ನೀವು ಹೇಳೋದು ಖರೆ. ಹೆಂಗೈತೆ ಅಂದ್ರೆ ಅವು ಮಳೆಗಾಲದಾಗ ಎಲ್ಲ ಸೋರ್ತಾವೆ ರೀ ಭಾಳ. ಹುಡುಗರು ಕುತ್ಕೊಳಕ್ಕೆ ಸಹಿತ ಸಮಸ್ಯೆ ಆಕ್ಕವ್ರಿ. ಆಮ ಇವು ಸುಮಾರು ಒಂದು ಮೂವತ್ತೈದರಿಂದ ನಲ್ವತ್ತು ವರ್ಷದ ಮೇಲೆ ಆತು ರೀ.
ಹಾಂ, ಎಷ್ಟು ಎಷ್ಟು ವರ್ಷ ಆತು ರೀ ಅವನ್ನೆಲ್ಲ ಕಟ್ಟಿಸಿ? ಹ್ಞೂ ರೀ.
ಇವು ಏನಾಗ ಅಂತಂದ್ರೆ ಈಗ ಮಳೆಗಾಲದಾಗ ಬೇಸ್ಗೆ ಟೈಮ್ನಾಗ ಏನಿರಲ್ಲ ರೀ, ಮಳೆಗಾಲದಾಗ ಸಣ್ಣ ಹುಡುಗರು ಸಹಿತ ಮಕ್ಳು ಕುಂದ್ರಾಕ ಬರಲ್ಲ ರೀ. ಆ ಟೈಪ್ ಎಲ್ಲ ನೀರು ಸೋರ್ತೈತೆ ರೀ ಒಳಗಡೆ.
ಹ್ಞೂ
ಆ ನಂತರ ಕಟ್ಟಡ ಹೊಸ ಕಟ್ಟಡ ಹಾಕಿ ಕೊಟ್ರೆ ಭಾರಿ ಒಂದು ವ್ಯವಸ್ಥೆ ಆಕತ್ತೆ ರೀ. ಆನಂತರ ಬೇಕಾದಷ್ಟು ಜಾಗ ಐತ್ರಿ ಇಲ್ಲಿ, ಮಾಡಿದ್ರೆ ನಡಿತೈತೆ ರೀ, ಅದೇನು ಸಮಸ್ಯೆ ಇಲ್ಲ.
ಹ್ಞೂ
ಆದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ವಲ್ಪ ಗಮನ ಹರಿಸ್ಬೇಕಾಗಿ ಸ್ವಲ್ಪ ಇದು ರೀ ಇಲ್ಲಿ.
ಈಗ ಮೇಲ್ಛಾವಣಿ ಎಲ್ಲ ಕೀಳ್ತಾ ಇದಾವಲ್ಲ ರೀ, ಅದ್ರ ಬಗ್ಗೆ ಏನು ಮತ್ತು ತೊಂದರೆ ಐತೇನು ರೀ?
ಮೇಲ್ ಹಾಂ, ತೊಂದರೆ ಭಾಳ ಐತ್ರಿ. ಅಂದ್ರೆ ಈಗ ಸಣ್ಣ ಹುಡುಗರು ಸಹಿತ ನೀರಿನ ಸ ಮೇಲ್ಗಡೆಯಿಂದ ನೀರು ಬಿದ್ರಿ ಓದೋ ಮುಂದೆಲ್ಲ ಸಮಸ್ಯೆ ಭಾಳ ಆಗತ್ರಿ ಇಲ್ಲಿ.
ಹ್ಞೂ ರೀ. ಹೌದಾ? ನೀವೇನಾರ ಮನವಿ ಮಾಡಿದ್ರೇನು ರೀ ಗ್ರಾಮಸ್ಥರೆಲ್ಲ ಸೇರಿ?
ಮನವಿನ ಅಂದ್ರೆ ಬಿ ಒ ಸರ್ಗೆ ಹಿಂಗೆ ಎಲ್ಲ ಮಾಡೈತ್ರಿ. ಆದರೂ ಒಂದು ಸ್ವಲ್ಪ ಯಾರು ಇನ್ನೂ ಹೆಚ್ಚಿನ ಗಮನ ಹರಿಸ್ಬೇಕಾಗಿ ಸ್ವಲ್ಪ ನೀವು ನಿಮ್ಮ ಕಡೆಯಿಂದ ಒಂದು ಸ್ವಲ್ಪ ಹೇಳ್ಬೇಕಂತ ವಿನಂತಿ ರೀ.
ಸರಿ, ಓಕೆ.